ರೂಫ್ ಟಾಪ್ ಹಾಕಿಸ್ಬೋದಾ, ನಾವು ಬಿಲ್ಡ್ ಮಾಡಿರೋ ಸ್ಟ್ರಕ್ಚರ್ ಏನೋ ಹಾಕೊಡ್ತಾರ ಆ solar ಪ್ಯಾನಲ್ ಅಲ್ಲಿ ಹೊಲದ ಹತ್ರ ಹಾಕ್ಸಿರೋದ್ರಿಂದ ಯಾರು ಕಳ್ಳತನ ಮಾಡ್ಬಿಟ್ರೆ solar ಪ್ಯಾನಲ್ಸ್ಗಳು ಅಥವಾ ಬಿರುಗಾಳಿ, ಮಳೆ ಅಥವಾ ಇನ್ನೂ ಹಲವಾರು ಸಂದರ್ಭಗಳಲ್ಲಿ ಏನಾಗ್ತದೆ ಅಂದ್ರೆ ಹಾಳಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಆ ಸಮಯದಲ್ಲಿ ಏನಾಗ್ಬೋದು? ಈ ಸಲ ಏನಾಗಿದೆ ಅಂದ್ರೆ ಇದು ಇನ್ನೂ ಅಡ್ವಾನ್ಸ್ ಆಗಿದೆ, ಎಕ್ಸ್ಟ್ರಾ ಅಮೌಂಟ್ ಕಟ್ಬೇಕಾಗತ್ತಾ ಅಂತ, solar ಪ್ಯಾನಲ್ ಇಂದ ಮನೆಗೆ ಏನಾದ್ರೂ ಕರೆಂಟ್ ಅನ್ನ ಎಳ್ಕೋಬೋದಾ ಅಂತ. ಹಾಗಾಗಿ ಈ ಸಲ ಯಾರ ರೈತರು solar ಅನ್ನ ಹಾಕಿಸ್ಬೇಕು ಅಂತ ಹೇಳಿ vendor ಅನ್ನ ಸೆಲೆಕ್ಟ್ ಮಾಡಿದ್ರಿ, ಅವರೆಲ್ಲರೂ ಸಹ solar ಪಂಪ್ ಸೆಟ್ ಅನ್ನ ಹಾಕಿಸ್ಕೊಳ್ಳಿ. ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನಿವತ್ತು PM Kusum ಯೋಜನೆಯಲ್ಲಿ ಹಾಕಿಸ್ತಕ್ಕಂತಹ solar ಪಂಪ್ ಸೆಟ್ ಬಗ್ಗೆ ಹಲವಾರು ಡೌಟ್ಗಳನ್ನ ಹೊಸದಾಗಿ ಹಾಕಿಸ್ತಕ್ಕಂಥವ್ರು ಕೇಳ್ತಿದ್ರು. ಅವುಗಳನ್ನ ಡೌಟ್ಗಳನ್ನ ಕ್ಲಿಯರ್ ಮಾಡೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದ್ರೆ, ಮೊದಲನೇದಾಗಿ ಈಗ ಆಲ್ರೆಡಿ vendor ಸೆಲೆಕ್ಷನ್ ಮುಗಿದಿದೆ. ಎಲ್ಲರೂ vendor ಸೆಲೆಕ್ಷನ್ ಮಾಡಿದ್ದಾರೆ. 25,000ಕ್ಕಿಂತ ಹೆಚ್ಚು ಜನ vendor ಸೆಲೆಕ್ಷನ್ ಅನ್ನ ಮಾಡಿ ಈಗ solar pump set PM Kusum ಯೋಜನೆಯಲ್ಲಿ ಹಾಕಿಸ್ಕೊಳ್ಳೋದಕ್ಕೆ ಎಲ್ಲರೂ ಸಿದ್ಧತೆ ಆಗಿದೆ. ಈಗ ಇದರ ಡೌಟ್ಸ್ಗಳೇನಪ್ಪ ಅಂದರೆ, ಮೊದಲನೇದಾಗಿ ಈ ಸ್ಟ್ರಕ್ಚರ್ ಡೌಟ್ ಕೇಳ್ತಿದ್ರು. ಡೌಟ್ ಏನಂದರೆ, ನಾವು ಇದನ್ನ ಸ್ಟ್ರಕ್ಚರ್ಗೆ ಸ್ವಲ್ಪ ಜಾಗ ಖರ್ಚಾಗತ್ತೆ. ಆ ಜಾಗ ಆಲ್ಟರ್ನೇಟ್ ಆಗಿ ನಾವೇನಾದರೂ ರೂಫ್ ಟಾಪ್ ಹಾಕಿಸ್ಬೋದಾ, ಯಾವುದಾದ್ರೂ ಬೇರೆ ಜಾಗದಲ್ಲಿ ಹಾಕಿಸ್ಬೋದಾ, ಅಥವಾ ನಾವು ಬಿಲ್ಡ್ ಮಾಡಿರೋ ಸ್ಟ್ರಕ್ಚರ್ ಏನೋ ಹಾಕೊಡ್ತಾರ ಆ solar ಪ್ಯಾನಲ್ಗಳನ್ನು ಅಂತೇಳಿ. ಆದರೆ ಅದು
ಜಾಗ ಉಳಿಯುತ್ತೆ ಅಂತೇಳಿ ಮನೆ ಮೇಲಕ್ಕೆ ಅವ್ರು ಹಾಕಲ್ಲ, ಅಂದರೆ ರೂಫ್ ಟಾಪ್ ಆಗಿ ಹಾಕಲ್ಲ. ಅದರ ಬದಲಾಗಿ ಅವ್ರದ್ದೇನು ಫ್ರೀ ಸ್ಟ್ರಕ್ಚರ್ ಇದೆ ಅದರ ಪ್ರಕಾರನೇ ಹಾಕ್ತಾರೆ.
ಯಾರೂ ಸಹ ಈ ಸ್ಟ್ರಕ್ಚರನ್ನು ಹೊರತುಪಡಿಸಿ ನಾವು ಮಾಡಿರೋ ಸ್ಟ್ರಕ್ಚರ್ಗೆ ಹಾಕೊಡಲ್ಲ. ಅದೇ ರೀತಿ ಈ ಸ್ಟ್ರಕ್ಚರನ್ನು ಚೇಂಜ್ ಸಹ ಮಾಡಲ್ಲ. ಏನು ಈ ಉತ್ತರ ದಕ್ಷಿಣವಾಗಿ ಬರ್ತಕ್ಕಂಥ ಫೇಸನ್ನು ಮಾಡಿ ಇದೇ ರೀತಿ ಹಾಕ್ತಾರೆ. ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಈ ಪಿಲ್ಲರು ಮತ್ತು ಈ ಸ್ಟ್ರಕ್ಚರು ಇದನ್ನ ನಾವು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎರಡನೇ ಡೌಟ್ ಏನಪ್ಪಾ ಅಂತಂದ್ರೆ, ಇವು ಏನು solar ಪ್ಯಾನಲ್ಸ್ ಇದಾವೆ, ಈ solar ಪ್ಯಾನಲ್ಸ್ಗಳು ಅಥವಾ ಬಿರುಗಾಳಿ, ಮಳೆ ಅಥವಾ ಇನ್ನೂ ಹಲವಾರು ಸಂದರ್ಭಗಳಲ್ಲಿ ಏನಾಗ್ತದೆ ಅಂದರೆ ಹಾಳಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಆ ಸಮಯದಲ್ಲಿ ಏನಾಗ್ಬೋದು, ನಮಗೀಗ solar ಪ್ಯಾನಲೇ ಹಾಳಾಗ್ಬಿಟ್ರೆ ನಮಗೆ ಸೋಲಾರಿಂದ ಏನೂ ಸಹ ನೀರು ತೆಗಿಲಿಕ್ಕಾಗಲ್ಲ, ಜೊತೆಗೆ ಇಷ್ಟು ಖರ್ಚು ಮಾಡಿರೋದು ವೇಸ್ಟ್ ಆಗುತ್ತಲ್ಲ ಅನ್ನೋದು ಕೆಲವರ ಪ್ರಶ್ನೆ ಆಗಿತ್ತು. ಆ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದರೆ, ಈ solar ಪ್ಯಾನಲ್ಗಳು ಮುಖ್ಯವಾಗಿ ನಾವು ಹಾಕ್ತಕ್ಕಂಥದ್ದು ಹೊಲದ ಹತ್ರ ಆಗಿರೋದ್ರಿಂದ ಗಾಳಿ, ಮಳೆ ಇದಕ್ಕೆಲ್ಲ ಸಿಕ್ಕಿಕೊಳ್ಳೋದು ಜಾಸ್ತಿನೇ. ಯಾಕೆಂದರೆ ಸ್ಟ್ರಕ್ಚರು ಔಟ್ಸೈಡ್ ಇರೋದ್ರಿಂದ ಗಾಳಿಗೆ ಎತ್ತಾಕುವಂಥ ಸಾಧ್ಯತೆ, ಜೊತೆಗೆ ಒಡೆದು ಹೋಗುವಂಥ ಸಾಧ್ಯತೆಗಳು ಇರ್ತದೆ. ಆಗ ಇದರ ಮಾಹಿತಿ ತಿಳ್ಕೊಂಡ ಪ್ರಕಾರ ಏನಂದರೆ, ಕೆಲವರೆಲ್ಲ ಫಿಸಿಕಲ್ ಡ್ಯಾಮೇಜ್ಗೆ ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು. ಆದರೆ ಸರಿಯಾದ ಮಾಹಿತಿ ಏನಪ್ಪ ಅಂತ ಅಂದರೆ, ಈ ಫಿಸಿಕಲ್ ಡ್ಯಾಮೇಜ್ ಆದರೂ ಸಹ ಇಂತಹ ಸಂದರ್ಭಗಳಲ್ಲಿ 5 ವರ್ಷಗಳ ಕಾಲ ಇನ್ಶೂರೆನ್ಸ್ ಇರುತ್ತೆ. ಆ ಇನ್ಶೂರೆನ್ಸಿಂದ ಕ್ಲೈಮ್ ಮಾಡಿ ಇದೆಲ್ಲವನ್ನ ಸರಿ ಮಾಡಿಕೊಡ್ತೀವಿ ಅಂತ ಹೇಳೋ ಒಂದು ಮಾಹಿತಿಯನ್ನು ಶಕ್ತಿ ಪಂಪ್ ಸೆಟ್ ಅವ್ರು ನೀಡಿದ್ದಾರೆ. ಅದಕ್ಕೆ ಇದು ಏನು ಮಾಹಿತಿ ಇದೈತೆ, ಇದು 5 ವರ್ಷ ನಾವು ಎಲ್ಲ ಸರ್ಚ್ ಮಾಡಿ ನೋಡಿದಾಗ 5 ವರ್ಷ ಇನ್ಶೂರೆನ್ಸ್ ಇರುತ್ತೆ. ಅಂದರೆ ಈ ಪ್ಯಾನಲ್ಗಳಿಗೆ ಏನಾದರೂ ಹಾಳಾದರೆ ನಮಗೆ ರೀಪ್ಲೇಸ್ ಮಾಡಲಿಕ್ಕೆ ಇನ್ಶೂರೆನ್ಸ್ ಇರೋದ್ರಿಂದ ರೀಪ್ಲೇಸನ್ನು ಮಾಡಿಕೊಡ್ತಾರೆ. ಇನ್ನು ಮೋಟ್ರ್ ಬಗ್ಗೆ ತುಂಬ ಡೌಟು ಏನಂದರೆ, ಮೋಟ್ರ್ ಹಾಳಾಗುತ್ತಾ, ಎಷ್ಟು ದಿವಸ ಬಳಕೆ ಬರ್ಬೋದು ಅಂತೇಳಿ. ಅವರು ಗ್ಯಾರಂಟಿ, ಅವರು ಇದ್ರ ಪ್ರಕಾರ 25 ವರ್ಷಕ್ಕಿಂತ ಹೆಚ್ಚು ಬಳಕೆ ಬರುತ್ತೆ ಅಂತ.
ಇನ್ನು ಅವರ ಗ್ಯಾರಂಟಿ 5 ವರ್ಷಗಳು, ಆದರೆ ಮಿನಿಮಮ್ ಕಡಿಮೆ ಅಂದರೆ 10 ವರ್ಷಕ್ಕಂತೂ ಯಾವುದೇ ಮೋಸ. ಈ ಬಾರಿ ಫ್ಯೂಸು, MCB ಎಲ್ಲ ಆ್ಯಡ್ ಆಗ್ತಾ ಇರೋದ್ರಿಂದ ಲಾಂಗ್ ಲೈಫ್ ಖಂಡಿತ ಬರುತ್ತೆ.
ಇನ್ನೊಂದು ಡೌಟ್ ಏನು ಕೇಳ್ತಾ ಇದ್ರು ಅಂದರೆ, ಯಾರಾದರೂ ಹೊರಗಡೆ ಔಟ್ಸೈಡಲ್ಲಿ ಹೊಲ್ದತ್ರ ಹಾಕ್ಸಿರೋದ್ರಿಂದ ಯಾರಾದ್ರು ಕಳ್ಳತನ ಮಾಡಿಬಿಟ್ರೆ, ಇದನ್ನೆಲ್ಲ ಬಿಚ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತೇಳಿ. ಈಗ 5 ವರ್ಷ ಕಾಂಪ್ರೆನ್ಸಿವ್ ಇನ್ಶೂರೆನ್ಸನ್ನು ಕೊಟ್ಟಿರ್ತಾರೆ, ಹಾಗಾಗಿ ಅದಕ್ಕೂ ಸಹ ಕ್ಲೈಮ್ ಆಗುತ್ತೆ ಅಂತೇಳಿ ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆಮೇಲೆ ಇನ್ನು ಈ ಏನು ಕಂಟ್ರೋಲರ್ ಅಂತ ಕರಿತೀವಿ, ಇದ್ರ ಜೊತೆಗೆ ಈಗ ಫ್ಯೂಸ್ಗಳೆಲ್ಲ ಆ್ಯಡ್ ಆಗ್ತದಂತೆ. ಹಾಗಾಗಿ ಈ ಫ್ಯೂಸ್ಗಳೆಲ್ಲ ಆ್ಯಡ್ ಆಗೋದ್ರಿಂದ ಇನ್ನೂ ಸಹ ನಮ್ಮ solar ಇನ್ನೂ ಸಹ ಸೇಫ್ಟಿ ಆಗಿರುತ್ತೆ, ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಹಾಗಾಗಿ ಲಾಂಗ್ ಲೈಫ್ ಬರುತ್ತೆ. ಹೋದ್ಸಲ ಬರೀ ಇದೊಂದು ಕಂಟ್ರೋಲರ್ ಬರ್ತಿತ್ತು. ಇದು ಕಂಟ್ರೋಲರ್ ಏನಿದೆ, ಇದು solar pump controller with data monitoring ಅಂತೇಳಿ ಡಾಟಾವನ್ನು ಅವರು ಮಾನಿಟರ್ ಮಾಡ್ಬೋದು. ಇದ್ರೊಳಗಡೆ ಒಂದು ಸಿಮ್ ಇದೆ. ಅದೇ ರೀತಿ ಈ ಸಲ ಏನಾಗಿದೆ ಅಂದ್ರೆ, ಇದು ಇನ್ನೂ ಅಡ್ವಾನ್ಸ್ ಆಗಿದೆ. ಈ ಸಲ ಈ ಕಂಟ್ರೋಲರ್ನ ಜೊತೆಗೆ ಫ್ಯೂಸ್ಗಳೆಲ್ಲ ಕೊಡ್ತಿದ್ದಾರೆ. ಹಾಗಾಗಿ ಇನ್ನೂ ಸಹ ಈ ಮೋಟ್ರು ಸೇಫ್ಟಿ ಆಗಿರ್ಲಿಕ್ಕೆ ಅನುಕೂಲ ಆಗ್ತದೆ. ಈ ಸೇಫ್ಟಿ ಮೆಜರ್ನ ಈ ಸಲ ತುಂಬಾ ಅಚ್ಚುಕಟ್ಟಾಗಿ ಪಾಲನೆ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿ ಈ ಸಲ ಯಾರ ರೈತರು ಸೋಲಾರನ್ನ ಹಾಕಿಸ್ಬೇಕು ಅಂತ ಹೇಳಿ vendor ಅನ್ನ ಸೆಲೆಕ್ಟ್ ಮಾಡಿದ್ರಿ, ಅವರೆಲ್ಲರೂ ಸಹ solar ಪಂಪ್ ಸೆಟ್ ಅನ್ನ ಹಾಕಿಸ್ಕೊಳ್ಳಿ. ಈ solar ಪಂಪ್ ಸೆಟ್ ಅನ್ನ ನೀವು ಒಂದ್ಸಲ ಇನ್ಸ್ಟಾಲ್ ಮಾಡಿಸ್ಕೊಂಡ್ರೆ ನಿಮಗೆ ಇದರ ಉಪಯೋಗವನ್ನ ಖಂಡಿತ ಪಡಿತೀರಿ. ಯಾಕೆಂದ್ರೆ ಇದರ ಉಪಯೋಗಗಳು ಅಷ್ಟಿದೆ. ಯಾಕೆಂದ್ರೆ ನಮಗೆ ಕರೆಂಟ್ನ ಅವಶ್ಯಕತೆ ಇರಲ್ಲ. ಹಾಗಾಗಿ ನಮಗೆ ಹಗಲಿನ ಹೊತ್ತಿನಲ್ಲಿ ಯಾವಾಗ ಬೇಕಾದರೂ ನಾವು ಬೋರನ್ನ ಆನ್ ಮಾಡ್ಕೊಳ್ಳೋ ಮೂಲಕ ನೀರನ್ನ ಹಾಯಿಸ್ಬೋದು. ಜೊತೆಗೆ ನಮಗೆ ಒಂದು ಏನಂದ್ರೆ, ಕರೆಂಟನ್ನು ಈ ಟೈಮ್ಗೆ ಇರುತ್ತೆ, ಆ ಟೈಮ್ಗೆ ಅರ್ಜೆನ್ಸಿ ಏನಿಲ್ಲ, ನಾವು ಯಾವಾಗ ಬಿಡುವಾಗಿರ್ತೀವಿ ಆವಾಗ ಬಂದು ಹಾಯಿಸ್ಕೋಬೋದು. ಇದೊಂದು ಉತ್ತಮವಾದಂತಹ ಬೆಳವಣಿಗೆ. ಏನಾದರೂ ನಿಮಗೆ solar ಓಡೋದ್ರ ಬಗ್ಗೆ ಇನ್ನು ಮಿಕ್ಕಿದ್ದ ಏನೇ ಡೌಟ್ ಇದ್ರು ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನ ನೋಡಿ. ಇದ್ರೆ ಇನ್ನೊಂದು ಡೌಟ್ ಏನಂದ್ರೆ, ಅವರೇ ಪೈಪನ್ನ ಕೊಡ್ತಾರೆ. ಏನು ನಾನು ಮೊದಲೇ ಹೇಳಿದ್ದೀನಿ, ಏನು ನಾವು ಖಾಲಿ ಬೋರನ್ನ ತೋರಿಸಿದ್ರೆ ನೀರನ್ನ ಹೊರಗೆ ತರುವವರೆಗೆ ಅವ್ರದೇ ಕೆಲಸ, ಇನ್ನೇನು ನಾವೇನು ಏನು ಇನ್ವೆಸ್ಟ್ ಮಾಡೋಂಗಿಲ್ಲ, ಏನನ್ನು ಕೊಡುವಂತೂ ಇಲ್ಲ. ಆದರೆ ಈ ಪೈಪ್ ಬಗ್ಗೆ ಕೇಳ್ತಿದ್ರು, ಅವ್ರು GA pipe ಬಿಡ್ತಾರ ಅಂತೇಳಿ. ಅವ್ರು GA pipe ಬಿಡಲ್ಲ, ಬದಲಾಗಿ ಏನು ಈ ಪೈಪ್ ಇದೆ ಈ ಥರ ಪೈಪನ್ನು ಬಿಡ್ತಾರೆ. ಈ ಪೈಪು ಎಷ್ಟಿರುತ್ತೆ ಅಷ್ಟು ಪೈಪನ್ನು ಬಿಡ್ತಾರೆ. ಈ ಪೈಪ್ ತಡೆಯುತ್ತಾ ಅಂತ ತುಂಬ ಜನ ಡೌಟು. ನಾನು ಈ ಪೈಪನ್ನು ಬಿಡಿಸಿಲ್ಲ, ಯಾಕೆಂದರೆ ಈ ಪೈಪು ತಡೆಯುತ್ತೋ ಇಲ್ವೋ ಅನ್ನೋ ನನಗೂ ಡೌಟ್ ಇತ್ತು, ಹಾಗಾಗಿ ನಾನು ಬಿಡಿಸಿಲ್ಲ. ಈ ಪೈಪಲ್ಲಿ ಥ್ರೆಡ್ ಎಲ್ಲ ಇರುತ್ತೆ, ಅದನ್ನು ಮೋಟ್ರೆಲ್ಲ ಕೂರಿಸ್ಲಿಕ್ಕೆ ಒಳಗಡೆ ಬಿಡ್ತಾರೆ, ಸಮಸ್ಯೆ ಇಲ್ಲ. ಯಾಕೆಂದರೆ ಮೋಟ್ರು ಮಾಮೂಲಿ ಕರೆಂಟ್ ಮೋಟ್ರಷ್ಟು ವೆಯ್ಟ್ ಇರಲ್ಲ, ಹಾಗಾಗಿ ಇದು ತಡೆಯುತ್ತೆ ಅನ್ನೋದು ನನ್ನ ಅನಿಸಿಕೆ. ಜೊತೆಗೆ ಇದರ ಕ್ವಾಲಿಟಿಯು ಚೆನ್ನಾಗಿದೆ, ಹಾಗಾಗಿ ಇದು ತಡೆಯುತ್ತೆ. ಬಿಡಿಸ್ಬೋದಾಗಿತ್ತು, ಆದರೆ ನಮ್ಗೆ ಆಲ್ರೆಡಿ GA pipe ಇದ್ದಿದ್ದರಿಂದ ನಾನು GA ಪೈಪನ್ನು ಬಿಡಿಸಿದ್ದೀನಿ.
ಇದನ್ನು ಅದು ಏನೂ ಇಲ್ಲ, ನನ್ನ ಹತ್ರ GI pipe ಯಾವುದೂ ಇಲ್ಲ, ನಾನು ಡೈರೆಕ್ಟಾಗಿ ಖಾಲಿ ಬಾವಿಗೆ solar ಪಂಪ್ನ ಕೂರಿಸ್ತಾ ಇದ್ದೀನಿ ಅಂತಕ್ಕಂಥವ್ರು ಈ ಪೈಪನ್ನೇ ಬಿಡ್ಬೋದು. ಏನು ಇನ್ನೊಂದು ಡೌಟನ್ನು ಕೇಳ್ತಿದ್ರು, ಏನಪ್ಪಾ ಅಂದರೆ ಈ ಸೋಲಾರಿಂದ ಮನೆಗೆ ಏನಾದರೂ ಕರೆಂಟನ್ನು ಎಳ್ಕೊಬೋದಾ ಈ solar ಪ್ಯಾನಲ್ಗಳಿಂದ ಅಂತೇಳಿ. ಅದು ಸಾಧ್ಯ ಇಲ್ಲ, ಯಾಕೆಂದರೆ ಇದು DC ಮೋಟರ್ನ ಕೊಟ್ಟಿರ್ತಾರೆ, ಡೈರೆಕ್ಟ್ ಕರೆಂಟು ಅಂದರೆ ಸೂರ್ಯನ ಬೆಳಕು ಬಿದ್ದಂಗೆ ಅಲ್ಲಿ ಜನರೇಟ್ ಆಗಿ ನಮಗೆ ನೀರು ಬರ್ತದೆ. ಹಾಗಾಗಿ ಇದು ನಮಗೆ ಮನೆಗೆ ಕೊಡುವ ಫೆಸಿಲಿಟಿ ಇಲ್ಲ. ಜೊತೆಗೆ ಇನ್ನೊಂದು ಡೌಟ್ ಏನನ್ನ ಕೇಳ್ತಾ ಇದ್ರು ಅಂದರೆ ಹೊಸ ಅಪ್ಲಿಕೇಶನನ್ನು ಯಾವಾಗ ಬಿಡ್ತಾರೆ ಅಂತೇಳಿ. ಹೊಸ ಅಪ್ಲಿಕೇಶನ್ನು ಇನ್ನೂ ಬಿಟ್ಟಿಲ್ಲ. ಈಗೇನಿದ್ರು ಹಿಂದೆ ಅಪ್ಲಿಕೇಶನ್ ಹಾಕ್ದವ್ರಿಗೆ vendor ಸೆಲೆಕ್ಷನ್ಗೆ ಮಾತ್ರ ಬಿಟ್ಟಿದ್ದಾರೆ. ಹೊಸ ಅಪ್ಲಿಕೇಶನ್ ಬಿಟ್ಟಂಥ ಸಂದರ್ಭದಲ್ಲಿ ಅಪ್ಡೇಟ್ ಮಾಡಿಕೊಡ್ತೀನಿ.
ಅಪ್ಲಿಕೇಶನನ್ನು ಯಾವಾಗ ಬೇಕಾದರೂ ಕರಿಬೋದು. ಅದಕ್ಕಾಗಿ ಬೇಕಾದ ಡಾಕ್ಯುಮೆಂಟ್ಸನ್ನು ನೀವು ರೆಡಿ ಇಟ್ಕೊಂಡಿರಿ. ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ಅಂದರೆ ಆಧಾರು, ಪಹಣಿ, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಜಂಟಿ ಖಾತೆ ಏನಾದರೂ ಇದ್ದರೆ NOCಯನ್ನು ಸಿದ್ಧಪಡಿಸಿಟ್ಕೊಳ್ಳಿ. ಯಾವಾಗ ಬೇಕಾದರೂ ಅರ್ಜಿ ಕರಿಬೋದು. ಆ ಸಂದರ್ಭದಲ್ಲಿ ನಿಮಗೆ ಅರ್ಜಿ ಹಾಕಲಿಕ್ಕೆ ಸುಲಭ ಆಗ್ತದೆ. ಮೊಬೈಲ್ ಮೂಲಕವೇ ಸುಲಭವಾಗಿ ಅರ್ಜಿಯನ್ನು ಹಾಕ್ಬೋದು.
ನಿಮಗೆ ಈ solar ಸಂಬಂಧಪಟ್ಟಂತೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಡೌಟನ್ನು ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ.
ಇದಲ್ಲದೆ ರೈತರಿಗೆ ಒಂದು ಸಲಹೆ ಏನಪ್ಪ ಅಂತ ಅಂದರೆ, ಇದು ಔಟ್ಸೈಡ್ ಇರೋದ್ರಿಂದ ಸ್ವಲ್ಪ ಸೇಫ್ಟಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡಿ. ಜೊತೆಗೆ ಈ ಎಲ್ಲ ವೈರೆಲ್ಲ ಇನ್ಸ್ಟಾಲ್ ಆದಮೇಲೆ ಸ್ವಲ್ಪ ರ್ಯಾಟ್ ಬೈಟು ಅಂದರೆ ಇಲಿ ಕಚ್ಚುವಂಥ ಸಾಧ್ಯತೆ ಇರ್ತದೆ ವೈರ್ಗಳನ್ನು. ಅದರಿಂದ ಸ್ವಲ್ಪ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ರ್ಯಾಟ್ ಸ್ಪ್ರೇನ ಬಳಸಿ ಸ್ವಲ್ಪ ದಿವಸ, ಒಂದು 15 ದಿವಸ ಆಗೋವರೆಗೆ ಅದನ್ನು ಬಳಸೋದ್ರಿಂದ ಇಲಿ ಕಚ್ಚುವಂತಹ ಸಾಧ್ಯತೆ ಇರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.